ನಮಸ್ತೆ ಮಿತ್ರ.
ನಮಸ್ಕಾರ ಗುರುಗಳೇ.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಚೆನ್ನಾಗಿ ಬರ್ತಾ ಇದೆ ಕಾರ್ಯಕ್ರಮ,
Thank you very much, ಧನ್ಯವಾದಗಳು.
ತುಂಬಾ ಚೆನ್ನಾಗಿ ಬರ್ತಾ ಇದೆ.
ವಂಡರ್ಫುಲ್ ವಂಡರ್ಫುಲ್.
ನಮ್ಮಂತ ಅಜ್ಞಾನಿಗಳಿಗೆ ಜ್ಞಾನದ ಬೆಳಕನ್ನ ನೀಡ್ತಾ ಇದ್ದೀರಾ.
ನೀವು ಜ್ಞಾನಿಗಳೇ, ಅಜ್ಞಾನಿಗಳು ಅಂತ ನಿಮಗೆ ನೀವೇ ಸೀಲ್ ಹೊತ್ಕೊಳ್ತಾ ಇದ್ದೀರಾ.
ಇಲ್ಲ, ತುಂಬಾ ತಿಳ್ಕೊಳ್ಳೋದು ತುಂಬಾ ಇದೆ.
ಆದರೂ ನನಗಿಂತ ಹೆಚ್ಚಾಗಿ ಸಮಾಜದ ನಡುವೆ ನೀವು ಓಡಾಡೋದು.
ಇಲ್ಲ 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 ಇಲ್ಲ. ಇವತ್ತಿನ ಒಂದು ಕಾಲಘಟ್ಟದ ಬಗ್ಗೆ ನಾವು ಮಾತಾಡೋದಾದ್ರೆ, ಇವತ್ತು ದಸರಾ ಕಾರ್ಯಕ್ರಮ ಶುರು ಆಗಿದೆ.
ಹ್ಮ್. ಎಸ್.
ಮೈಸೂರು ನಾಡ ಹಬ್ಬ ದಸರಾ ನಡೀತಾ ಇದೆ.
ಹ್ಮ್. ಹೌದು,
ಆದ್ರೆ ನಮ್ಮ ಮನಸ್ಥಿತಿಗಳು ಎಲ್ಲೋ ಮಹಿಷನ್ ಕಡೆ ಹೋಗ್ತಾ ಇದೆಯೇನೋ ಅನ್ನಿಸ್ತಾ ಇದೆ. ಯಾಕಂದ್ರೆ ಇವತ್ತು ಮಹಿಷ ದಸರಾ ಮಾಡ್ತಕ್ಕಂತ ಒಂದು ವರ್ಗನೆ ಶುರು ಆಗ್ಬಿಟ್ಟಿದೆ ಇವತ್ತು.
ಖಂಡಿತವಾಗ್ಲು ಮಿತ್ರ. ಹೌದು ಹೌದು.
ಚಾಮುಂಡೇಶ್ವರಿಯನ್ನ ಬಾಯಿ ಬಂದ ಬೈಕೊಂಡು ಚಾಮುಂಡೇಶ್ವರಿ ವಿರುದ್ಧ ಮಾತಾಡ್ತಕ್ಕಂತ ಒಂದು ಸಂತತಿ ಏನ್ ನಮ್ಮ ಸಂಸ್ಕೃತಿ ಪರಂಪರೆ ಬಗ್ಗೆ ಮಾತಾಡ್ತೀವಿ, ಇದು ಒಂದು ರೀತಿಯ ದುರ್ದೈವ ಅಂತ.
ಹ್ಮ್ ಹ್ಮ್. ಖಂಡಿತವಾಗ್ಲು ಕೇಳಿ ಬಹಳ ಬೇಸರ ಆಯ್ತು. ಒಂದಷ್ಟು ಜನ ಒಂದು ವಿಡಿಯೋಗಳನ್ನು ಕಳಿಸಿದ್ರು. 70% ಅಷ್ಟು ಹಿಂಗೆ ಆಗ್ಬಿಟ್ಟಿದೆ.
ಆಮೇಲೆ ಜಾತೀಯತೆಯನ್ನ ಒಬ್ಬ ದೇವರ ಹೆಸರು ಭಗವಾನ್ ಅಂತ ಹೆಸರಿಟ್ಕೊಂಡು ಭಗವಂತನ ವಿರುದ್ಧವಾದಂತ ಮಾತುಗಳು, ಜಾತಿಯ ಒಂದು ರೀತಿಯ ವಿಭಜೀಕರಣ ಮಾಡ್ತಕ್ಕಂಥ ಕೆಲಸಗಳನ್ನ ಒಬ್ಬ ಮೈಸೂರಿನ ಒಬ್ಬ ಅರೆ ಹುಚ್ಚ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಮ್. ಹೌದು.
ಸರ್ಕಾರ ಅವನ್ನ ಹಿಡಿದು ಒಳಗಾಗ್ತಾ ಇಲ್ಲ, ಅವನ್ನ ಹೊರಗಡೆ ಬಿಟ್ಬಿಟ್ಟಿದೆ ಹುಚ್ಚನ್ನ.
ಹ್ಮ್ ಹ್ಮ್
ಸಮಾಜವನ್ನ ಹುಚ್ಚಿಡಿಸ್ತಕ್ಕಂಥ ಕೆಲಸವನ್ನ, ಮತೀಯ ಭಾವನೆಯನ್ನು ಕೆಳಿಸ್ತಕ್ಕಂಥ ಇಂಥ ವ್ಯಕ್ತಿಗಳಿಂದ ಈ ದಸರಾ ಆಚರಣೆಯಲ್ಲೆಲ್ಲೋ ಒಂದು ರೀತಿಯ ಎಲ್ಲೋ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಜನರಿಗೆ ಸಿಗ್ತಾ ಇಲ್ಲ ಅಂತ ಅನಿಸುತ್ತೆ.
ಹ್ಮ್. ಹೌದು ಹೌದು
ಬರೀ ನಾವು ಹೊರಗಡೆ ಮೇಕಪ್ ಮಾಡ್ಕೊಂಡಿದೀವಿ, ಒಳಗಡೆ ಮೇಕಪ್ ಆಗಿಲ್ವೇನೋ ಅಂತಕ್ಕಂಥ ಒಂದು ಪರಿಣಾಮ. ವಿಶ್ವಮಾನವ ಸಂದೇಶವನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಭಗವಾನ್ ಅವರಿಂದ ಈ ರೀತಿ ಸಂದೇಶಗಳು ಬಂದ್ರೆ ಸಮಾಜ ಯಾವ ರೀತಿ ನಡೆಯುತ್ತೆ ಗುರುಜಿ?
ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು. ಈಗ ನನಗೆ ಬೆಳಿಗ್ಗೆ ಸುಮಾರು ಜನ ಬೆಳಿಗ್ಗೆಯಿಂದ ಮೆಸೇಜ್ ಮಾಡಿದರು, ಗುರುಗಳೇ ಇವತ್ತು ಹಬ್ಬ, ಯಾಕೆ ನೀವು ವಿಶಸ್ ಮಾಡಿಲ್ಲ, ಒಂದು ಪೋಸ್ಟರ್ ಕೂಡ ಹಾಕಿಲ್ಲ ಅಂತ. ಈಗ ನೀವು ಹೇಳಿದ್ದೇ ಕಾರಣ. ಇಂಥವ್ರ ನಡುವೆ ನಾವು ಹಬ್ಬವನ್ನು ಹೇಗೆ ಆಚರಿಸೋದು? ಈ ರೀತಿ ಎಲ್ಲ ಕಿವಿಗೆ ಬಿದ್ದಾಗ ಬಹಳ ಬೇಸರ ಆಗುತ್ತೆ. ಆದ್ರಿಂದ ಹಬ್ಬದ ಅರ್ಥ ಗೊತ್ತಿಲ್ಲ. ಅದರಲ್ಲೂ ನಾವು ಇಂಡಿವಿಜುವಲ್ ಆಗಿ ಮಾಡುವಂತಹ ಹಬ್ಬ ಅಲ್ಲ, ನಾಡ ಹಬ್ಬ.
ಅಲ್ಲ, ನಾವು ಸಕ್ಕರೆ ನಾಡಿನವರು, ಅದು ನನಗೆ ಗೊತ್ತಿರೋ ವಿಚಾರ.
ಹ್ಮ್. ಹೌದು.
ಅದರಿಂದ ಯಾಕಂದ್ರೆ ನಿಮ್ಗೆ ಆ ಒಂದು ಭಾವನಾತ್ಮಕವಾದ ಸಂಬಂಧ ಕಾವೇರಿ, ಚಾಮುಂಡಿ, ಮೈಸೂರು, ಮಂಡ್ಯ ಅನ್ನೋದು ನಿಮ್ಗೆ ಇರುತ್ತೆ. ಆದ್ರೆ ನಿಮ್ಮಂತವರಿಂದ ಬಂದ್ರೆ ಅದು ಒಂದು ಉತ್ತಮವಾದ ಸಂದೇಶ ಆಗುತ್ತೆ.
ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಮಿತ್ರ. ಆದ್ರಿಂದ ಹೇಳ್ತೀನಿ, ಏನು ಕೇಳಬೇಕು ಕೇಳಿ ಹೇಳ್ತೀನಿ.
ಈ ರೀತಿ ಆಗುತ್ತಲ್ಲ, ಯಾವ ರೀತಿ ಸಮಾಜಕ್ಕೆ ಯಾವ ರೀತಿ ತಿದ್ದುಪಡಿ ಮಾಡ್ಕೋಬೇಕು ನಾವುಗಳು?
ಇಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಮಿತ್ರ. ಮೊದಲನೇದಾಗಿ, ಇಂಥವ್ರಿಗೆಲ್ಲ ಮನುಷ್ಯ ಶಿಕ್ಷೆ ಕೊಡೋದಕ್ಕಿಂತ ನಿಸರ್ಗ ಶಿಕ್ಷೆ ಕೊಡುತ್ತೆ. ಅದನ್ನು ನಾವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ದೀಪ ಹಾರೋಗ್ಬೇಕಾದ್ರೆ ಬಹಳ ಅದ್ಭುತವಾಗಿ ಉರಿಯುತ್ತಂತೆ. ಅದೇ ರೀತಿನೇ ಈಗ ನಡೀತಾ ಇರೋದು ಹಂಗೆ. ಯಾಕೆ ಇನ್ನೂ ಅರೆಸ್ಟ್ ಮಾಡಿಲ್ಲ, ಯಾಕೆ ಇನ್ನೂ ಕಂಪ್ಲೇಂಟ್ ಮಾಡಲಿಲ್ಲ, ಯಾಕೆ ಇನ್ನೂ ಹೊರಗಡೆ ಓಡಾಡ್ತಾ ಇದ್ದಾರೆ ಈ ರೀತಿ ಮಾಡೋರು? ಕೇವಲ ಆತ ಮಾತ್ರ ಅಲ್ಲ, ಸಾಕಷ್ಟು ಜನ ಇದ್ದಾರೆ. ಇದೆಲ್ಲ ಏನು ಅಂದರೆ ಕುರಿ ಕೊಬ್ಬದಷ್ಟು ಕುರುಬನಿಗೆ ಲಾಭ ಅಂತಾರೆ. ಆದ್ರಿಂದ
ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, ಮಹಿಷಾಸುರ ಬುದ್ಧನ್ ಜೊತೆ ಇದ್ದವರು ಅಂತ, ಬುದ್ಧ ಧರ್ಮಕ್ಕೆ ಸೇರ್ಕೊಂಬಿಟ್ಟ ಮಹಿಷಾಸುರ ಅಂತ.
<laughs> ಓಕೆ.
ಅದನ್ನ ನಮ್ಮ ಬುದ್ಧ ಅಂತಕ್ಕಂಥ ಮಹಾನ್ ಬುದ್ಧನ ಹೆಸರನ್ನು ಹಾಳು ಮಾಡುವಂತದ್ದು.
ಹ್ಮ್
ಈ ರೀತಿ ಒಂದು ನಮ್ಮ ಭಾರತೀಯ ಸಂಸ್ಕೃತಿಲಿ ಬುದ್ಧ ಬೇರೆ ಅಲ್ಲ, ಮಹಾವೀರ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಎಲ್ಲ ಸನಾತನ ಧರ್ಮದ ಮೂಲ ಸೆಲೆಯಲ್ಲಿ ಬಂದಿರತಕ್ಕಂಥವ್ರು.
ಹ್ಮ್
ಇವರು ಸನಾತನ ಧರ್ಮನೇ ಒಂದು ರೀತಿಯ ಕೆಟ್ಟ ರೀತಿಯ ಬಿಂಬಿಸ್ತಾರೆ. ಯಾಕಂದ್ರೆ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಹಿಂದೂ ಇರ್ಲಿ ಮುಸ್ಲಿಂ ಇರ್ಲಿ ಅವರೆಲ್ಲ ಸನಾತನ ಪರಂಪರೆ ಎಲ್ಲ ಬಂದು ನಂತರ ಒಂದು ಬ್ರಾಂಚ್ಗಳಾಗಿ ಹೊರಹೊಮ್ಮಿರ್ತಕ್ಕಂಥವ್ರು.
ಹೌದು
ಎಲ್ಲ ಮೂಲತಲ್ಲೇ ಭಾರತೀಯತೆ ಸನಾತನ ಧರ್ಮದ.
ಹೌದು
ಆದ್ರೆ ಇವರು ಒಂದು ರೀತಿಯ ಎಲ್ಲ ವಿಭಜನೆಯನ್ನು ಮಾಡ್ತಾರೆ. ಅದೇ ಒಂದು ತೊಂದರೆ ಆಗಿರ್ತಕ್ಕಂಥ ಸಮಾಜ.
ಹೌದು ಹೌದು. ಅದೇ ಕೆಲವರು ಏನಂದರೆ ಪ್ರಜಾಪ್ರಭುತ್ವ ಬಂದಿದೆ, ಯಾರಿಗೆ ಏನು ಬೇಕಾದರೂ ಹೇಳಿಕೆಗಳನ್ನು ಹೇಳಬಹುದು, ಆದ್ದರಿಂದ ನಾನು ಬಾಯಿ ಬಿಟ್ಟು ಹೇಳ್ತಾ ಇದ್ದೀನಿ ಅನ್ನೋ ಒಂದು ಅಹಂಕಾರ, ಅಜ್ಞಾನ, ಮೂರ್ಖತನ, ದಡ್ಡತನ. ಇದ್ರ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೆಲವರಿಗೆ ಪ್ರಚಾರದ ಗೀಳು, ಪ್ರಚಾರ ಪ್ರಿಯರಿರ್ತಾರೆ. ಸೊ ಪ್ರಚಾರ ಪಡ್ಕೊಳ್ಬೇಕು, ಹೆಸರು ಮಾಡಬೇಕು. ಹೆಸರು ಮಾಡೋದಕ್ಕೆ ಎರಡು ರೀತಿ, ಒಂದು ಸಕಾರಾತ್ಮಕವಾದಂತಹ ಹಾದಿ, ಇನ್ನೊಂದು ನಕಾರಾತ್ಮಕವಾದಂತಹ ಹಾದಿ. ಇದು ಬಹಳ ಸುಲಭ. ಸಕಾರಾತ್ಮಕವಾಗಿ ಯಾರು ಎಕ್ಸಸೈಸ್ ಮಾಡ್ತಾರೆ ಅದೆಲ್ಲ ಅವಶ್ಯಕತೆ ಇಲ್ಲ. ಏನೋ ಇಂಜೆಕ್ಟ್ ಮಾಡ್ಕೊಂಡ, ಸಿಕ್ಸ್ ಪ್ಯಾಕ್ ಬರ್ಸ್ಕೊಂಡ, ಒಂದು 3 ತಿಂಗಳಲ್ಲಿ ಸಿಕ್ಸ್ ಪ್ಯಾಕ್ ಬಂದ್ಬಿಡ್ತದೆ. ಅದೇ ರೀತಿ ಕೆಲವರು ನೆಗೆಟಿವ್ ಹಾದಿಯನ್ನು ಹಿಡಿದು ಹೆಸರು ಮಾಡೋದಕ್ಕೆ ನೋಡ್ತಾರೆ. ಒಬ್ಬೊಬ್ರಿಗೆ ಎಲ್ಲ ಮಾಡಿದ್ದುಣ್ಣೋ ಮಾರಾಯ ಅಂತ ಖಂಡಿತವಾಗ್ಲೂ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಬಟ್ ಇಂಥವಕ್ಕೆಲ್ಲ ಯಾಕಿನ್ನೂ ಆಗಲಿಲ್ಲ ಅಂದರೆ ಅದಕ್ಕೆ ಉತ್ತರ ಏನು ಅಂತಂದರೆ, ನಿಸರ್ಗ ಅತ್ಯದ್ಭುತವಾದ ಒಂದು ಏನದು ಗೋಲ್ಡನ್ ಪಾಯಿಂಟ್ ಅಂತಾರೆ, ಆ ಪಾಯಿಂಟಿಗೆ ಬರಬೇಕು. ಅಂದರೆ ಒಬ್ಬನಿಗೆ ಒಳ್ಳೇದಾಗೋದಕ್ಕೂ ಅಷ್ಟೇ, ಒಬ್ಬನಿಗೆ ಶಿಕ್ಷೆ ಸಿಗಬೇಕಾದ್ರೂ ಆ ಪಾಯಿಂಟಿಗೆ ಬಂದು ನಿಂತ್ಕೊಳ್ಬೇಕು ಅವನು. ಒಬ್ಬ ಅರ್ಹನಾಗೋದು ಯಾವಾಗ ಅಂತಂದ್ರೆ ಪ್ರಶಸ್ತಿಗಾಗ್ಲಿ ಅಥವಾ ಶಿಕ್ಷೆಗೆ ಅಥವಾ ದಂಡ ಕಟ್ಟೋದಕ್ಕೆ ಯೋಗ್ಯತೆ ಅರ್ಹತೆ ಇರಬೇಕು. ಪ್ಲಸ್ಗೂ ಕೂಡ ಯೋಗ್ಯತೆ ಅರ್ಹತೆ, ಮೈನಸ್ಗೂ ಕೂಡ ಯೋಗ್ಯತೆ ಅರ್ಹತೆ ಇರಬೇಕು.
ಹೌದು.
ಅಂಥವ್ರಿಗೆ ಮಾತ್ರನೇ ದಂಡ ಸಿಗೋದು. ಆದ್ರಿಂದ ಇದನ್ನ ನಾನು ಮಾಡ್ತೀನಿ ಅನ್ನೋದಕ್ಕಿಂತ ಮಾಡೋವರೆಗೂ, ನಿಸರ್ಗ ಮಾಡೋರ್ಗು ವೆಯ್ಟ್ ಮಾಡಿದ್ರೆ ಅದ್ಭುತವಾದಂತಹ ಬರೆ ಹಾಕುತ್ತೆ. ಅದು ಮನುಷ್ಯನಿಗೆ ಹಾಕಕ್ ಬರಲ್ಲ.
ನಿಮ್ಮ ಹೆಸರೇ ಸೂಚಿಸುತ್ತೆ, ಚಿತ್ತ ಚೇತನ ಅಂತಕ್ಕಂಥ, ಚಿತ್ತ ಅಂತಕ್ಕಂಥದ್ದು ಚಿತ್ತಕ್ಕೆ ಚೇತನ ತುಂಬತಕ್ಕಂಥ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ.
ಹೌದು, Wonderful wonderful,
ಸಮಾಜಕ್ಕೆ ನಿಮ್ಮ ಇದೇ ರೀತಿಯ ಕೆಲಸಗಳು ಮುಂದುವರಿಲಿ, ಇನ್ನು ಹೊಸ ಹೊಸ ಒಂದು ಯುವ ಪಡೆಯನ್ನ ತಯಾರು ಮಾಡಿ ಅಂತ ಈ ಮೂಲಕ ಮನವಿ ಮಾಡಿ.
Thank you, ಧನ್ಯವಾದಗಳು ಮಿತ್ರ. ಬಹಳ ಸಂತೋಷ. ನಾನು ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ನನ್ನ ಗುರುಗಳು ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಮಾಡು ಈ ರೀತಿ ಅಂತ ಆಜ್ಞೆ ಮಾಡಿರೋದ್ರಿಂದ ಅವರ ಪ್ರಕಾರ ಶಿರಸ ವಹಿಸಿ ಕಾಯಕ ಅಂತ ತಿಳ್ಕೊಂಡು ಮಾಡ್ತಾ ಇದ್ದೀನಿ. ನಿಮ್ಮಂಥವ್ರ ಆಶೀರ್ವಾದ ಕೂಡ ಇರಬೇಕು.
ಗುರುಗಳೇ, ನಿಮಗೆ ಮತ್ತೆ ನಿಮ್ಮ ಎಲ್ಲ ಅಭಿಮಾನಿಗಳಿಗೆ, ಭಕ್ತರಿಗೆ ನವರಾತ್ರಿ ಹಬ್ಬದ ಶುಭಾಶಯವನ್ನ ಈ ಮೂಲಕ ಕೋರೋದಕ್ಕೆ ಬಯಸ್ತೀನಿ.
ಧನ್ಯವಾದಗಳು ಮಿತ್ರ, ಬಹಳ ಸಂತೋಷ ಆಯಿತು. ಖಂಡಿತವಾಗ್ಲೂ ನಾನು ಕೂಡ ತಿಳಿಸ್ತೀನಿ. ಧನ್ಯವಾದಗಳು, ನಮಸ್ತೆ.
ನಮಸ್ಕಾರ.